ಎಲ್ಲರಿಗೂ ನಮಸ್ಕಾರ. ನಮ್ಮ Accha kannadathi Channelಗೆ ಸ್ವಾಗತ. ನಮ್ಮ ಮನೆ ಸಿರಿ ಸಂಪತ್ತಿಂದ ಕೂಡಿರಬೇಕಂದರೆ ಮನೆಯಲ್ಲಿರುವಂಥ ಗೃಹಿಣಿ ಯಾವ 3 ದೀಪಾರಾಧನೆ ಮಾಡಿದರೆ ಶ್ರೇಷ್ಠ. ಅದರಲ್ಲೂ ಲಕ್ಷ್ಮಿ ಪ್ರಿಯವಾದಂಥ ಈ 3 ದೀಪಾರಾಧನೆಯಿಂದ ಬಡತನ ಹೋಗುತ್ತೆ. ನಮ್ಮಲ್ಲಿರುವಂಥ ಆರ್ಥಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ ಎಲ್ಲ ದೂರಾಗಿ ಮನೇಲಿ ಇರುವಂಥ ಅಷ್ಟೈಶ್ವರ್ಯ ಎಲ್ಲ ಬರುತ್ತೆ. ನಮ್ಮ ಮನೆ ಸಿರಿ ಸಂಪತ್ತಿನಿಂದ ಕೂಡಿರಬೇಕಾದರೆ ಮನೆಯಲ್ಲಿ ಸದಾ ದೀಪ ಉರಿಯುತ್ತೆ. ಹಾಗೆ ಬೆಳಗ್ಗೆ ಮತ್ತು ಮುಸ್ಸಂಜೆ ಟೈಮದಲ್ಲಿ ನಾವು ದೀಪಾರಾಧನೆ ಮಾಡಿ ಮತ್ತು ಅದರಲ್ಲೂ ಈ ವಿಶೇಷವಾದ ದೀಪಾರಾಧನೆಯಿಂದ ನಮಗೆ ನಾವು ಏನೇ ಅಂದ್ಕೊಂಡಿರೋಂಥದ್ದು ಅದೆಲ್ಲ ಆಸೆಯನ್ನು ಈಡೇರಿಸುತ್ತೆ. ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಹಬ್ಬ ಹರಿದಿನಗಳಲ್ಲಿ ಈ ಯಾವುದಾದರೂ 3 ದೀಪದಲ್ಲಿ 2 ದೀಪಾರಾಧನೆಯಿಂದ ನಮ್ಮ ಮನೇಲಿರೋ ಬಡತನ ತೊಲಗುತ್ತೆ, ಸಿರಿ ಸಂಪತ್ತು ಬರುತ್ತೆ. ಆರ್ಥಿಕ ಸಮಸ್ಯೆ, ಹಣಕಾಸು ಸಮಸ್ಯೆ, ಸಾಲದ ಸಮಸ್ಯೆ ಮತ್ತು ಕೊಟ್ಟಿರೋ ಹಣ ವಾಪಸ್ಸು ಬರದೆ ಅಡೆತಡೆ ಆಗಿರುವಂಥ, ಅರ್ಧ ಕೆಲಸ ನಿಂತೋರಂಥ, ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಇದೆಲ್ಲ ದೂರ ಆಗುತ್ತೆ. ಪ್ರತಿ ವಾರ ಈ ದೀಪಾರಾಧನೆಯಿಂದ ನಾವು ಅಂದ್ಕೊಂಡಿರೋ ಕೆಲಸ ಎಲ್ಲ ಒಳ್ಳೆಯದಾಗುತ್ತೆ, ಜಯ ಸಿಗುತ್ತೆ. ಲಕ್ಷ್ಮಿಗೆ ಪ್ರಿಯವಾದ ದೀಪಾರಾಧನೆಯಿಂದ ಮನೆಯ ಗೃಹಲಕ್ಷ್ಮಿ ದೀಪಾರಾಧನೆ ಮಾಡುತ್ತಾ ಬಂದಲ್ಲಿ ಬಡತನ ಹೋಗುತ್ತೆ. ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀ ನಿವಾಸ ಥರ ಇರುತ್ತೆ. ಇದು ಕಡಿಮೆ ಬೆಲೆಯಲ್ಲೇ ನಮಗೆ ಸಿಗುವ ವಸ್ತುಗಳೇ, ಎಲ್ಲ ಅಂಗಡಿಯಲ್ಲಿ ಸಿಗುವಂಥ, ಗಂದಿಗೆ ಅಂಗಡಿಯಲ್ಲಿ ಸಿಗುವಂಥ ಕಡಿಮೆ ವಸ್ತುಗಳೇ. ದೀಪಾರಾಧನೆ ಮಾಡಿದರೆ ನಮ್ಮಲ್ಲಿರುವಂಥ ಕಷ್ಟ ಕಾರ್ಪಣ್ಯ ಎಲ್ಲ ದೂರ ಆಗುತ್ತೆ. ಬೇಡಿದ ಇಷ್ಟಾರ್ಥವನ್ನು ಕೊಡುವಂಥ ಈ 3 ದೀಪಾರಾಧನೆಯಲ್ಲಿ ಮೊದಲು ನಾನಿಲ್ಲಿ ಬೆಟ್ಟದ ನಾಲಿಕಾಯಿಂದ ಬಡತನ ದೂರ ಆಗುತ್ತೆ. ಎಲ್ಲರಿಗೂ ಗೊತ್ತೇ ಗೊತ್ತು, ಶಂಕರಾಚಾರ್ಯರು ಚಿನ್ನದ ಬೆಟ್ಟದ ನೆಲ್ಲಿಕಾಯಿಯನ್ನೇ ಮಳೆಯನ್ನೇ ಸುರಿಸಿದರು. ಆದರೆ ಅದು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು. ಇದರಿಂದ ನಮ್ಮ ಬಡತನ ಹೋಗಿ ಹೋಗುತ್ತೆ, ಅಷ್ಟು ಪವರ್ಫುಲ್ ಅಂತಲೇ ಹೇಳ್ಬೋದು. ಇನ್ನು ಎರಡನೇದು ಬಂದು ನಾನಿಲ್ಲಿ ಮಣ್ಣಿನ ದೀಪ ತೊಗೊಂಡಿದ್ದೀನಿ, ಒಂದು ಗೊಮತಿ ಚಕ್ರ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎಳ್ಳೆಣ್ಣೆ ಹಾಗೂ ಇಲ್ಲ ಎಳ್ಳೆಣ್ಣೆ ಪ್ಯೂರ್ ಎಳ್ಳೆಣ್ಣೆ ಹಾಕ್ಕೊಂಡಿದ್ದೀನಿ. ಇನ್ನು ನಾನು ಈ ಗೋಮತಿ ಚಕ್ರ ಬಗ್ಗೆ ಹೇಳಬೇಕು ತಾನೇ, ನಮ್ಮಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು, ದುಷ್ಟಶಕ್ತಿಗಳು, ಕೆಟ್ಟ ಕಣ್ಣುಗಳು, ವಾಮಾಚಾರ, ಮಾಟ ಮತ್ತು ಏನೇ ಒಂದಿದೆ ಅದೆಲ್ಲ ದೂರ ಮಾಡುವಂಥದ್ದು ಶಕ್ತಿ ಇರುತ್ತೆ ನಮ್ಮಲ್ಲಿ. ಯಾಕಂದರೆ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ತಾಯಿಯು ಸಂಪತ್ತು ಮತ್ತು ಸಮೃದ್ಧಿಯನ್ನು ಕೊಡುವಂಥ ಈ ಗೋಮತಿ ಚಕ್ರದಿಂದ ದೀಪಾರಾಧನೆಯಿಂದ ನಮಗಿರುವಂಥ ಕಷ್ಟ ಕಲಿಯುತ್ತೆ, ದೂರ ಆಗುತ್ತೆ. ಹಾಗೂ ಈ ಒಂದು ಗೋಮತಿ ಚಕ್ರವನ್ನು ಒಂದು ವ್ಯಾಲೆಟ್ನಲ್ಲಿ ಜೊತೆಲಿ ಇಟ್ಟುಕೊಂಡ್ರೆ ನಮ್ಮಲ್ಲಿ ಹಣದ ಅಭಿವೃದ್ಧಿ ಆಗ್ತಾ ಇರುತ್ತೆ, ಹೆಚ್ಚು ಹೆಚ್ಚು ಹಣ ನಮಗೆಲ್ಲಿ ಸಿಗುತ್ತಾಗುತ್ತೆ. ಇನ್ನು ಹೇಳಬೇಕಂದ್ರೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಅಂದರೆ, ಅತ್ಯಂತ ಪ್ರಿಯವಾದ ವಸ್ತು ಅಂದರೆ ಕಬ್ಬು. ಕಬ್ಬುನೇ ಶ್ರೇಷ್ಠ. ಇದರಿಂದ ದೀಪಾರಾಧನೆ ಮಾಡೋದ್ರಿಂದ ನಮಗೆ ಇಲ್ಲಿರುವಂಥ ಮನೆಯಲ್ಲಿ ಬಡತನ ತೊಲಗೋಗುತ್ತೆ. ಹಾಗೂ ಲಕ್ಷ್ಮೀ ನಿವಾಸ ಯಾವಾಗಲೂ ಸದಾ ಕಾಲ ಇರುತ್ತೆ. ಲಕ್ಷ್ಮೀ ಸಹ ಬಿಟ್ಟು ಹೋಗು ಅಂದರೆ ಹೋಗೋದಿಲ್ಲ. ಪ್ರತಿ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಹಬ್ಬ ಹರಿದಿನಗಳಲ್ಲಿ ಈ ದೀಪಾರಾಧನೆ ಮಾಡುತ್ತಾ ಬಂದರೆ ನಮ್ಮಲ್ಲಿರುವಂಥ ಕಷ್ಟ ಎಲ್ಲ ದೂರ ಆಗುತ್ತೆ. ಬೇಡಿದ್ದನ್ನು ಕೊಡುವ ಲಕ್ಷ್ಮೀ ತಾಯಿಯು ಈ ದೀಪಾರಾಧನೆಯಲ್ಲಿ ಎಲ್ಲನೂ ಒಳ್ಳೆಯದಾಗುತ್ತೆ. ನಾನಿಲ್ಲಿ ಮೊದಲು ಗೋಮತಿ ಚಕ್ರದಿಂದ ಮತ್ತು ದೀಪಾರಾಧನೆ ಮಾಡ್ತಾಯಿದ್ದೀನಿ. ಹಾಗೂ ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿ 2 ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಹಾಗೂ ಅದಕ್ಕೆ ಅರಿಶಿನ ಎಲ್ಲ ಹಾಕಿ ಅರಿಶಿನ ಕುಂಕುಮ ಅಲಂಕಾರಗಳಿಂದ ತುಪ್ಪದ ಬತ್ತಿಯಿಂದ ನಾನಿಲ್ಲಿ ಆರಾಧನೆ ಮಾಡ್ತಾಯಿದ್ದೀನಿ. ಹಾಗೂ ಇನ್ನು ಕಬ್ಬನ್ನು ಸಹ ಚೆನ್ನಾಗಿ ತೊಳೆದು ಸಿಪ್ಪೆ ಎಲ್ಲ ಬಿಡಿಸ್ಕೊ ಅರಿಶಿಣ ಎಲ್ಲ ಹಾಕಿ ಚೆನ್ನಾಗಿ ಅಲಂಕಾರ ಮಾಡಿ ದೀಪಾರಾಧನೆ ಮಾಡಬೇಕು. ದೀಪಾರಾಧನೆ ಎಲ್ಲ ಮಾಡಾದಮೇಲೆ ಗನ್ಕಡಿ ಧೂಪ ಎಲ್ಲ ಆರತಿ ಕೊಡಬೇಕು. ಮತ್ತು ನೈವೇದ್ಯಕ್ಕೆ ನಾನಿಲ್ಲಿ ಬಾಳೆಹಣ್ಣು, ಬೆಲ್ಲ ಮತ್ತು ಸಕ್ಕರೆ ಮತ್ತು ಏಲಕ್ಕಿ ಮತ್ತು ಅವಲಕ್ಕಿಯಿಂದ ನಾನಿಲ್ಲಿ ನೈವೇದ್ಯ ಇಡ್ತಾಯಿದ್ದೀನಿ. ಒಂದು ಗ್ಲಾಸ್ ಹಸಿ ಹಾಲು ಇಟ್ಟರಂತೂ ಇನ್ನೂ ಒಳ್ಳೆಯದು. ಲಕ್ಷ್ಮಿಗೆ ಅಷ್ಟೊಂದು ಪ್ರಿಯವಾದ ವಸ್ತು ಅಂತಲೇ ಹೇಳ್ಬೋದು. ಇನ್ನು ನಾನಿಲ್ಲಿ ಈ ಪೂಜೆ ಎಲ್ಲ ಆದಮೇಲೆ, ದೀಪಾರಾಧನೆ ಎಲ್ಲ ಆದಮೇಲೆ, ಧೂಪ ನೈವೇದ್ಯ ಎಲ್ಲ ಇಟ್ಟಾದಮೇಲೆ ನಾನು ಇಲ್ಲಿ ಲಕ್ಷ್ಮಿ ಅಷ್ಟೋತ್ತರ ಶತಮಾನವಾಳಿ 108 ಬಾರಿ ಹೇಳಬೇಕು. ಓಂ ಪ್ರಕೃತಿಯೇ ನಮಃ, ಓಂ ವಿಕೃತಿಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಾಯ ನಮಃ. ಈ 108 ಬಾರಿ ನಾವು ಈ ಲಕ್ಷ್ಮಿ ಅಷ್ಟೋತ್ತರ ಪಠನೆ ಮಾಡಾದಮೇಲೆ ನಾವು ಮನಸ್ಸಲ್ಲಿರೋವಂಥದ್ದು ಏನೇನು ಇಷ್ಟ ಇದೆ ಅದೆಲ್ಲ ಬೇಡ್ಕೋಬೇಕು. ಇನ್ನೊಂದು ಬಾರಿ ಎಲ್ಲ ಪಠನೆ ಮಾಡಾದಮೇಲೆ 108 ಬಾರಿ ಪಠನೆ ಮಾಡಾದಮೇಲೆ ಈ ಕುಂಕುಮನ ಡೈಲಿ ನಾವು ಹಣೆಗೆ ಇಟ್ಟುತ್ತಾ ಬಂದರೆ ನಮ್ಮಲ್ಲಿರೋವಂಥ ನೆಗೆಟಿವ್ ಏನೇ ಒಂದು ಶಕ್ತಿ ಇದ್ದರೆ ಅದೆಲ್ಲ ದೂರ ಆಗಲಿ, ಪಾಸಿಟಿವ್ ಎನರ್ಜಿ ಬರುತ್ತೆ, ಒಳ್ಳೆಯ ವಾತಾವರಣ ಮನೇಲೂ ಸಹ ಬರುತ್ತೆ. ಮನೆಯಲ್ಲಿ ದೈವಿ ಕಳೆ ಅಂತಲೇ ಹೇಳ್ಬೋದು, ಲಕ್ಷ್ಮೀ ನಿವಾಸನೂ ಸಹ ಬರುತ್ತೆ, ಅಷ್ಟು ಪವರ್ಫುಲ್ ಅಂತಲೇ ಹೇಳ್ಬೋದು. ಇನ್ನು ಇದಾದಮೇಲೆ ಇನ್ನು ಕನಕಧಾರ ಸ್ತೋತ್ರ ಪಠನೆ ಮಾಡಲೇಬೇಕು. ಯಾಕಂದರೆ ನಾವು ಬೆಟ್ಟದ ನೆಲ್ಲಿಕಾಯಿ ದೀಪ ಆರಾಧನೆ ಮಾಡ್ತಾಯಿದ್ದೀವಿ ಅಂದರೆ ಅಲ್ಲಿ ನಾವು ಈ ಕನಕಧಾರ ಸ್ತೋತ್ರ ಪಠನೆ ಮಾಡಬೇಕು. ಇದರಿಂದ ಸಹ ಒಳ್ಳೆಯದಾಗುತ್ತೆ, ಅಷ್ಟು ಇದಾಗುತ್ತೆ. ಇನ್ನು ಕನಕಧಾರ ಸ್ತೋತ್ರ ಎಲ್ಲ ಆದಮೇಲೆ ಧೂಪದಿಂದ ನಾವು ಧೂಪಾರಾಧನೆ ಮಾಡಬೇಕು. ಧೂಪ ಎಲ್ಲ ಮನೆಗೆಲ್ಲ ಕೊಟ್ಟಾದಮೇಲೆ ಕೊನೆಗೆ ನಾವು ಇದು ಏಕಾರತಿ ಅಂತ ಹೇಳ್ತೀವಲ್ಲ, ತುಪ್ಪದಿಂದ ಏಕಾರತಿ ಮಾಡಬೇಕು. ಮಾಡಾದ್ಮೇಲೆ ಮನಸ್ಸಲ್ಲಿರೋ ಮಾಡಾದ್ಮೇಲೆ ನಮ್ಮ ಮನೆಗೆ ಏನೇನು ಕಷ್ಟ ಇದೆ, ಏನೆಲ್ಲ ಇದೆ ಆರ್ಥಿಕ ಸಮಸ್ಯೆ ಅದೆಲ್ಲ ಬೇಡ್ಕೊಂಡ್ಬಿಟ್ಟು ನಾವು ಸಹ ಕೈಯಾರೆ ಕೈ ಮುಗಿಬೇಕು. ನಮ್ಮ ಮನೆಯಲ್ಲಿರೋಂಥ ಕಷ್ಟ ಎಲ್ಲ ದೂರ ಆಗಲಿ, ಸಿರಿ ಸಂಪತ್ತು ಆಯುಷ್ಯ ಆರೋಗ್ಯ ಅಭಿವೃದ್ಧಿ ಕೊಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೋಬೇಕು. ಇವತ್ತಿನ ಈ ವ್ಲಾಗ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಧನ್ಯವಾದ. ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ.